ಯಸದಿ ಪದ್ಮ ಊಟ ತಂದು ಮಡ್ಗಳೇ ಎದಳು, ಊಟ ಮಾಡುವೆ. ಬೇಡ ಕಣಕ್ಕೆ, ಹೊಟ್ಟೆ ಸಿತ್ತನ ಸುಮ್ಕಿರ ಮೇಲೆ ಮಾಡ್ತೀನಿ. ಹೇಳವ ಹೇಳು. ಅಯ್ಯೋ ಏನು ಮಾಡಿವ, ಏನು ಮಾಡಿ ಎಲ್ಲ ನೀನು ಹಣೆ ಬರ. ನನಗೆ ಎಷ್ಟು ಹೇಳಿದ್ರು ಕೇಳಲಿಲ್ಲ ನೀನು. ಅವತ್ತು ಗಿಳಿಗೆ ಹೇಳಂಗೆ ಹೇಳ್ದೆ ಕುಣಿಸ್ಕೊಂಡು, ಬೇಡ ಕಣವ ಬೇಡ, ಸುಮ್ಕಿರ ಆಟ ಮಾಡಬೇಡ, ಇದು ಒಂದು ಸತಿ ಸಂಸ್ಬಿಡು ಅಂದ್ಬಿಟ್ಟು ಅಷ್ಟು ಹೇಳಿದ್ರು ನನ್ನ ಮಾತ ನೀನು ಕೇಳಲಿಲ್ಲ ನೀನು. ಇವತ್ತು ಕಣ್ಣೀರು ಹಾಕಿದ್ರೆ ಹೋಗಿರೋದು ಬಂದದ ಬಂದದ ಹೇಳು. ಅಲ್ಲ ಕಣದ್ಕೆ ನನ್ನ ಚೆನ್ನಾಗಿ ನೋಡ್ಕೊಂಡಿದ್ರೆ ನಾನು ಯಾಕದಕ್ಕೆ ಬರ್ತಿದ್ದೆ, ಇಲ್ದೋದೆ ನಾನು ದೂರನಲ್ಲಿ ಅದಕ್ಕೆ ನನಗೆ ಇವತ್ತುವೇ ಸತ್ತ ಮೇಲೆ ನಂಗೆ ನೆಮ್ಮದಿಲ್ದಂಗೆ ಮಾಡ್ಬಿಟ್ಟು ಹೋದ್ನಲ್ಲ ಅದಕ್ಕೆ, ಎಲ್ಲವ ಉಗಿಯಂಗೆ ಮಾಡ್ಬಿಟ್ಟು ಹೋದ್ನಲ್ಲ ಅದಕ್ಕೆ ನನಗೆ. ಎಲ್ಲರೂ ಮಾತಾಡೋರು ಏನದಕ್ಕೆ ಇವಳು ಸರಿಯಾಗಿದ್ದಾರೆ, ಇವತ್ತು ಜೊತೆಗೆ ಹೋಗಿದ್ರೆ ಅವ್ನು ಸಾಯಂಗಿಲ್ಲ ಸಾಯಂಗಿಲ್ಲ ಅಂತ ನನ್ನ ಮ್ಯಾಗ ದೂರಿಸ್ಬಿಟ್ಟು ಹೋದ್ನಲ್ಲ ಅದಕ್ಕೆ. ಸಾಯ್ದಾಗಿರೋ ಒಂದು ಅಂಗಲ್ ಸಾಯ್ಬೇಕಾಗಿತ್ತು ಕಣದ್ಕೆ ನನ್ನ ಮಗ ನನ್ನ ಯಾಕದಕ್ಕೆ ದೂರಿಸ್ತಾ ಇವನು, ನನ್ನ ಯಾಕೆ ದೂರಿಸ್ತಾ ಈ ಮುಂಡೆ ಮಗ ಇವನು. ಜನಗಳು ಹೆಂಗೆ ಹೆಂಗೆ ಮಾತಾಡ್ತಾವ್ರೆ ಗೊತ್ತದಕ್ಕೆ. ಮಾತಾಡ್ರು ಮಾತಾಡ್ಕತ್ತಾರೆ, ಸುಮ್ಕಿರು ನೀನು, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ. ನೀನು ಏನು ಮಾಡಿಯವ, ನೀನು ಮುಗ್ದು ಹೋಗಿರೋ ಕತೆ. ನೀನು ಅವತ್ತೇ ಬಂದಾಗ ಒಪ್ಕೊ ಒಪ್ಕೊ ಅಂದ್ರು ಒಪ್ಕೊಳ್ಳಿಲ್ಲ. ನಿಮ್ಮ ಅಣ್ಣನೂ ಅದೇ ಬೇಜಾರಲ್ಲಿ ಇವತ್ತಿಗೂ ಅಲ್ಲ ಆಚೆ ಕೂತ್ಕೊಂಡು ಹುಸಿ ಹೇಳ್ತಿಲ್ಲ. ಅಷ್ಟೊಂದು ನಾವು ಬಲವಂತ ಮಾಡಿದ್ರು ಒಪ್ಕೊ ಒಪ್ಕೊ ಅಂತ ಅಷ್ಟೊಂದು ಇದು ಮಾಡಿದ್ರು ಇವಳು ಒಪ್ಕೊಳ್ಳಿಲ್ಲ. ಮೊನ್ನೆ ಒಂದು ಜೀವ ತಗೋದ್ಲಲ್ಲ ಅಂದ್ಕೊಂಡು ನಿಮ್ಮ ಅಣ್ಣವೇ ಇಷ್ಟ ಕಂಟ್ಲುವೆ ಅಳ್ತಾ ಕುಂತಿತ್ತು. ನಾನೇ ಸುಮ್ಕಿರಿ, ಅವಳು ಏನು ಮಾಡಳು, ಅವನು ಸರಿಯಾಗಿದ್ರೆ ಯಾಕೆ ಹಂಗೆ ಆಯ್ತಿತ್ತು ಸುಮ್ಕಿರಿ, ಅವನೇ ತೊರ್ಗಳಂಗೆ ತೊರ್ತ್ಗಳಂಗೆ ಮಾಡ್ಕೊಬಿಟ್ಟ. ಇವತ್ತು ಮಾಡ್ಕೊಂಡು ಅವನೇನೋ ಕಣ್ಣು ಮರೆಯಾಗಿ ಹೊಂಟೋದ. ಇವತ್ತು ಅವಳ ಪರಿಸ್ಥಿತಿ ಏನು, ಸುಮ್ಮನಿರ್ ಮರೆಯ ಅಂದ್ಬಿಟ್ಟು ನಿಮ್ಮ ಅಣ್ಣನ ಸುಮ್ಮನಿರ್ಸುಟ್ಟು ಬಂದೆ. ಊಟನೂ ಉಂಡಿತ್ತಿಲ್ಲ, ಪದ್ವರ್ ಅಂತ ಕಳಿಸ್ದೆ. ಹೋಗಲ್ಲಿ ನೀರು ಇಟ್ಕೊಂಡು ಊಟ ಗೀಟ ಮಾಡೋಕೆ ಅಂದ್ಬಿಟ್ಟು ಎದಳು ಪದ್ಮ ತಂದು ಊಟ ಮಾಡ್ಗಳು, ಊಟ ಮಾಡಿ ಹೇಳು. ಯೋಚನೆ ಮಾಡಿದ್ರೆ ಸರ್ ಬರೋಕಿಲ್ಲವ, ಏನೂ ಮಾಡೋಕ್ಕಾಯ್ಕಿಲ್ಲ, ಹೆಂಗೋ ಧೈರ್ಯ ತಕ್ಕಂದು ಇರು. ಅಲ್ಲ ಕನತ್ಕೆ ನನ್ನ ಮಕ್ಕಳಿಗೆ ನಾನು ಏನದಕ್ಕೆ ಅನ್ಯಾಯ ಮಾಡಿದೆ, ನಾನು ಏನು ಮೋಸ ಮಾಡಿದೆ? ನನ್ನ ಮಕ್ಕಳು ನನ್ನ ಮಕ್ಕಳು ಅನ್ಕೊಂಡು ನಾನು ಅಷ್ಟು ಆಸೆ ಮಾಡಿದೆ ತಪ್ಪ. ಅರ್ಧ ಮಕ್ಕಳಿಂದ ನಂಗೆ ಜಗಳ ಆಗೋದು ಅವ್ರಿಗೂ ನನಗೂ. ನನ್ನ ಮಕ್ಕಳು ನನ್ನ ಮಕ್ಕಳು ಅಂದ್ಬಿಟ್ಟು ನಾನು ಅವನು ಎದುರು ಹಾಕೊಂಡು ಅಯ್ಯೋ ಮಾಡೋ ಮರೆ ಯಾರಿಗೆ ಮಾಡಿ, ನನ್ನ ಮಕ್ಳಿಗಲ್ವ ಮಾಡೋದು ನೀನು, ತಂದ್ಕೊಡು ಬಿಡು ಅಂದ್ಕೊಂಡು ನಾನು ಚೆನ್ನಾಗಿದ್ದೋಳ ನನ್ನ. ನಮ್ಮ ಅಪ್ಪನ ಕೂಟೆ ನಮ್ಮ ಅಪ್ಪ ವರದಿ ಕಳಿಸ್ಬಿಟ್ಟಿದ್ದಾನಂತೆ, ನಮ್ಮ ಅಮ್ಮ ಹಳೆ ಮನೇಲಿ ಇದ್ದಾಳಂತೆ ಅಂದ್ಬಿಟ್ಟು ಅವತ್ತು ಒಂದು ದಿವಸ ಬಂದು ತಿರುಗಿ ನೋಡಲಿಲ್ಲ ಇವರು. ಇವತ್ತು ನಮ್ಮ ಅಪ್ಪ ಹಿಂಗೆ ಎಡಂತರದಲ್ಲಿ ನಮ್ಮ ಅವ್ವನ ಕೈ ಬಿಟ್ಬಿಟ್ಟು ಉಂಟವನೆ. ನಮ್ಮ ಅಮ್ಮನ ಯಾರು ನೋಡ್ಕೊಂಡ್ರೆ ನಾವು ಬಿಟ್ರೆ ಅನ್ನೋದು ಜ್ಞಾನ ಇಲ್ಲ ನೀ. ಇವರು ನಂಟ್ರು ಬರಂಗೆ ಬಂದು ಹೋಯ್ತಾರಲ್ಲ ಅದಕ್ಕೆ ಇವರು. ಅವಳು ನಕ್ಷತ್ರ, ಅವಳು ಬಾಯಿಗೆ ಬಂದಂಗೆ ಮಾತಾಡಂಗೆ ಆಗೋದ್ಲಲ್ಲ. ನೀನೇ ಕಾರಣ ಇವಾಗ ಅಂಟ್ಲು ಕಣಕ್ಕೆ. ನೀವು ನಂಬ್ತಿದ್ದಿಲ್ಲ, ನೀವು ಇದ್ದಿದ್ದಿಲ್ಲ, ನೀವು ನೀರು ಇಟ್ಕೊಳಕ್ಕೆ ಹೋಗಿದ್ರಲ್ಲಾಗ ನಿನ್ನಿಂದನೇ. ಅವತ್ತು ನಾನು ಹೇಳ್ದ್ನಲ್ಲ, ಆಗ ನೀನು ಒಪ್ಕೊಂಡು ಹೋಗಿದ್ರೆ ಇವತ್ತು ನಮ್ಮ ಅಪ್ಪ ಉಳ್ಕತ್ತಿತ್ತಿಲ್ವಾ? ನಿನ್ನಿಂದ ಎಷ್ಟು ಆಗಿದ್ದು ಅಂತ ಹಂಗೆ ಅನ್ಬೋದಕ್ಕೆ ಹೇಳಿ ನೀವೇ.
ಅವನೇನು ಓಸಿ ಹೊಟ್ಟೆ ಉರ್ಸುದ್ನ? ಒಂಥರ ಹೊಟ್ಟೆ ಉರ್ಸುದ್ನ ಅದಕ್ಕೆ ನನಗೆ, ಒಂದೊಂಥರ ಹೊಟ್ಟೆ ಉರ್ಸುದ್ನ? ನನ್ನ ಮಗಳು ನನ್ನ ಮಗಳು ಅಂತ ನಾನು ಅವಳನ್ನ ಅಷ್ಟು ಆಸೆ ಮಾಡಿದ್ಕೆ ಇವತ್ತು ಎದೆ ತಿವ್ದಂಗೆ ಮಾತಾಡ್ಬಿಟ್ಟು ಹೋದ್ಲಲ್ಲ ಅದಕ್ಕೆ ಅವಳು. ಮಾತಾಡ್ಬೋದು ಅದಕ್ಕೆ ಅವಳು. ಉರ್ಸನ್ ಕೂತಿದ್ಲದ್ಕೆ ಬಂದ್ಲು ಅವತ್ತು. ಬಂದ್ಬಿಟ್ಟು ಹೇಳಿದ್ಲು ಕಣದ್ಕೆ, ಇಲ್ಲ ಅನ್ನಕ್ಕಿಲ್ಲ ನಾನು. ಅಮ್ಮ ಹೋಗಮ್ಮ ನೀನು ಅಂದ್ಲು. ಆಯ್ಕಿಲ್ಲ ಕಣವ ನನಗೆ ಅಂದ್ಬಿಟ್ಟು ಹೊಡ್ದಾಡಕ್ಕೆ ನಾನು ಹೋಯ್ಕಿಲ್ಲ. ನಾನು ನಾನು ಹೆಂಗಿವ್ ನೀನು ಹಂಗಿರ್ತೀನಿ ನಾನು. ನನ್ನ ಹೋಗೋಗಿಗೂ ಅನ್ಬೇಡಕ ನಕ್ಷತ್ರ ನೀನು. ನನ್ನ ಮಗನ ಕೊಟ್ಟು ನನಗೆ ಹೊಡ್ದಾಡಕ್ಕೆ ಹಾಕಿಲ್ಲ. ನಾನು ಹೊಡ್ದಾಡಿ ಹೊಡ್ದಾಡಿ ಸಾಕಾಗಿ ಇವತ್ತು ಬೇಸತ್ತಿ ಕುಂತೀವಿ ನಾನು ಅಂತ ನಾನು ಹೇಳಿನಿ ಅವತ್ತೇಯ. ಇವತ್ತು ಈ ಜನಗಳೆಲ್ಲ ತುಂಬುದಾಗ್ಲಿ ಹೇಳ್ತಾಳಲ್ಲ, ತುಂಬು ಸಭೆಯಲ್ಲಿ ಹೇಳ್ತಾಳಲ್ಲ ಅದಕ್ಕೆ ಅವಳು. ತುಂಬು ಸಭೆಯಲ್ಲಿ ನಮ್ಮ ಅಪ್ಪ ಸಾಯಕ್ಕೆ ನೀನೇ ಕಾರಣ ಅಂದ್ಬಿಟ್ಟು ಅವನಿಗೂ ಬಾಯಿಗೆ ಬಂದಾಗ ಮಾತಾಡ್ತಾಳೆ, ನನಗೂ ಬಾಯಿಗೆ ಬಂದಾಗ ಮಾತಾಡ್ತಾಳೆ. ಸಾತೋದ್ರು ಕಣಕ್ಕೆ ಮೂರು ಮಕ್ಳವೇ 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 ಅನ್ಕೊಂಡಿದ್ದೆ ನಾನು. ಇವತ್ತಿಗೆ ನನ್ನ ಮಕ್ಕಳೇ ಸತ್ತೋದ್ರು ಅನ್ಕೋತೀನಿ ಕಣಕ್ಕೆ ನಾನು. ಹಂಗೆ ಅನ್ಕೊಳ್ಳೋದು ನಾನು ನಿಜಕ್ಕೂ. ನನ್ನ ಮಕ್ಳಿಲ್ಲ ಅನ್ಕೊಬಿಡ್ತೀನಿ ಕಣಕ್ಕೆ ನಾನು ನಿನ್ನ ಮೇಲೆ. ನಾನು ಅಯ್ಯೋ ಕೈಲಿದ್ದಿದ್ದು ಬಾಯಲ್ಲಿದ್ದಿದ್ದು ಎಲ್ಲ ನನ್ನ ಮಕ್ಕಳು ನನ್ನ ಮಕ್ಕಳು ಅನ್ಕೊಂಡು ನಾನು ಯಾರು ಕೊಟ್ಬಿಡ್ತಿದ್ನದಕ್ಕೆ ನಾನು ಯಾರು ಕೊಟ್ಬಿಡ್ತಿದ್ದೆ ಹೇಳಿ? ಇವ್ರಿಗೆ ತಾನೇ ಮಾಡ್ತಿದ್ದಿದ್ದು. ಆಯಿತು ಸುಮ್ಕಿರೀಗ, ಸುಮ್ಕಿರವ. ಏನೋ ಅವಕ್ಕುವೆ ಬಂದು ಈಗ ಕೇಳಿದ್ಲು ಕೇಳಿದ್ಲಲ್ಲ. ನಾನು ಬಂದು ಕೇಳ್ಬಿಟ್ಟು ಒಂದು ಮಾಡಿದರೆ ಇವತ್ತು ನಮ್ಮ ಅಪ್ಪ ಸತ್ತೋಯ್ತಿತ್ತಿಲ್ಲ, ನಮ್ಮಪ್ಪ ಚೆನ್ನಾಗಿರೋದೇನೋ ಅನ್ನೋದು ಆ ಹೆಣ್ಣು ಮನ್ಸೆಲ್ಲ ಬಂದ್ಬಿಟ್ಟದೇವ. ಏನೋ ಅವಳ ಪರಿಸ್ಥಿತಿ ನಾವು ಅರ್ಥ ಮಾಡ್ಕೋಬೇಕು, ಸರಿಯಾ? ಸುಮ್ಮನಿರು. ಆಯಿತು ಆಯಿತು, ಇನ್ನೇನು ಮಾಡೋಕ್ಕಾಗಿಲ್ಲ, ಮುಗಿದು ಬಂದಿತ್ತು. ಅದಕ್ಕೊಂದು ನೆವೆ ಕೇಳ್ತಿತ್ತು, ಆ ನೆವೆ ಈಗ ಸಿಕ್ಕದೆ. ಮಾತಾಡೋರು ಮಾತಾಡ್ಕೊಳ್ಳಿ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಮಗ. ನೀನು ಅವತ್ತು ಒಂದು ದಿವಸ ನೀನು ನನ್ನ ಮಾತು ಕೇಳ್ಬಿಟ್ಟಿದ್ರೆ, ನಿಮ್ಮ ಅಣ್ಣನ ಮಾತು ಕೇಳ್ಬಿಟ್ಟಿದ್ರೆ ಇವತ್ತು ಇಷ್ಟೆಲ್ಲ ಆಗಂಗಿಲ್ಲ, ಸರಿಯಾ? ಸುಮ್ಕಿರೀಗ, ಏನು ಮಾಡೋಕ್ಕಾಗಿಲ್ಲ. ಕೈಲಿ ಮುತ್ತಿತ್ತು, ಮುತ್ತು ಬಿದ್ದೋಯ್ತು, ಇನ್ನು ಅದು ನಮ್ಮ ಕೈ ಸಿಗೋದಲ್ಲ. ಸುಮ್ಮನೆ ಯಾಕೆ ಸುಮ್ಮನಿರು. ಅಯ್ಯೋ ಸತ್ತಿದ್ ಕಲಕನಕ್ಕೆ ನೆಗದು ಬಿದ್ದು ಹೋಗಿದ್ರು ಹೋಗೋನು. ನಾನು ದೂರ್ಸ್ಬಿಟ್ಟು ಹೋದ್ನಲ್ಲ ಅದಕ್ಕೆ ಅವನು. ಏನು ಮಾಡಿಯವ, ಏನು ಮಾಡೋಕ್ಕಾಗದ ಈಗ? ಈಗ ಆ ಕಡೆಯಿಂದ ಏನು ಹೇಳ್ಕೊಬರಂಗಿದ್ದದ? ಏನು ತಪ್ಪಿಲ್ಲ ಏನು ತಪ್ಪಿಲ್ಲ ನಮ್ಮದು ಅಂತ ಹೇಳಂಗಿದ್ದವ. ಸುಮ್ಮನಿರು ಆಯಿತು, ಮಾತಾಡ್ಕೊಂಡವ್ರು ಮಾತಾಡ್ಕೊಳ್ಳಿ, ತಲೆಗೆಡ್ಸ್ಕೊಬೇಡ. ಎಷ್ಟು ದಿವ್ಸಕ್ಕಂತ ಮಾತಾಡೋರು, ಸುಮ್ಮನಿರತ್ತಾಗೆ.
ಲೇ ಬಾ ಹೋಗದೆ.
ಇರಿ ಹೋಗಾಯ್ತದೆ.
ಲೇ ಎದ್ ನಡಿ, ಅಲ್ಲಿ ಏನಾಗಿದ್ದದ ಬದುಕು ಬಾಳು ನೋಡೋದು ಬೇಡವಾ?
ಅಣ್ಣ.
ಲೇ ಬಲೆ ಎದ್ದಿ, ಗೊತ್ತಾಯ್ತದ ಹೋಗದ.
ಅಣ್ಣ ಇರಣ ಹೋಗಿರ್ರಿ, ಅದಕ್ಕೆ ನಾಳೆಗೆ ಹೋಗಿರಂತೀರು. ಸುಮ್ಕಿರಿ, ಎಲ್ಲೋ ಅತ್ತೆಯವರು ಊಟಕ್ಕೆ ಹೋಗಾರಲ್ಲ, ಬಂದ್ಬಿಡ್ಲಿ ಹೋಗದ.
ಬಾ ಬಾ, ಕೆಲಸವೇ ಅಲ್ಲಿ ಕತೆ.
ಯಾಕಣ ಯಾಕೆ ಹಿಂಗೊಳದ್ ಇಷ್ಟುರುವಾಗ ಮಾತಾಡಿ? ನಂದು ಏನ್ ತಪ್ಪಿದದು?
ಸುಮ್ಮನೆ ಇದ್ದು ಬಿಡ್ರು ಸರಿ ನೀನು. ನನಗೆ ಕ್ವಾಪ್ ಕೀಪಸ್ಸು ಮಾತ್ರ ಆಮೇಲೆ ಸರಿಯಾಗಿ ಬಯಸ್ಕೊಬಿಡ್ತೀಯೇ. ಆಗ್ಲಿಂದ ಇಲ್ಲಿ ಗಂಟ್ಲು ಒಂದು ಮಾತಾಡಿಲ್ಲ, ಈಗ ಸರಿಯಾಗಿ ಮಾತಾಡ್ಸ್ಕತೀಯ ನೋಡು ನೀನು.
ನಡೀರಿ ಸುಮ್ಮನೆ ನೀವು. ಏನು ಮಾತದು, ಏನು ಮಾತು? ಈಗ ಯಾಕೆ ಮಾತಾಡ್ತಾ ಇದ್ದೀರಿ ನೀವು? ನಾನು ಏನಂದ್ರೆ ನಿಮಗೆ ಏನು ಮಾತಾಡ್ಬಾರ್ದು, ಒಳಗೆ ಬಂದಿ ಅಂತ ನಾನು ಹೇಳಿ ನಿಮಗೆ. ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ.
ಏಯ್ ಮುತ್ಲೆ ಬಾಯ ನೀನು. ಓ ಏನು ಗನಂದರ್ ಕೆಲಸ ಮಾಡಿದಳ್ಳೆ ಇವಳು. ಇವತ್ತು ಮಾನ ಮರುವದಿ ಹೋಯ್ತಾ ಕುಂತದೆ. ನಾವು ಯಾರಿಗ್ಯಾರಿಗೆ ನೊಂದದ ಬೆಂದದ ಅಂತ ಒಬ್ರಿಗೆ ಮನ್ಸು ನೋಯ್ಸಕ್ಕೆ ಒಪ್ಪಕ್ಕಿಲ್ಲ. ಇವತ್ತು ನಮ್ಮ ಮನೆ ಅಳಿಮಯ್ಯ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ಬೇಕು ಅಂದರೆ ಇದಕ್ಕೆಲ್ಲ ಇವ್ರವ್ವ ಮಕ್ಕಳೇ ಕಾರಣ.
ಗೊತ್ತಾ? ಅವನ ಮಾತು ಕಟ್ಕೊಂಡು ಕಟ್ಕೊಂಡು ಕುಂದಿ ಕುಂದಿ ಇವತ್ತು ಸಂಸಾರನೇ ಜೀವನನೇ ಹಾಳು ಮಾಡ್ಕೊಂಡು ಕೂತವಳೆ. ತಿರ್ಗಾ ಅಣ್ಣ ಅನ್ನೋದೇನು? ಅಣ್ಣ ಆಗಿದ್ರೆ ನಾನು ಹೇಳಿದ ಮಾತು ಕೇಳ್ತಿತ್ತಿಲ್ವಾ? ನಾನು ಹೇಳಿವ ನಾನು, ಲೇ ಇದೊಂದ್ಸತಿ ಇದೊಂದ್ಸತಿ ಅವಕಾಶ ಕೊಡವ, ಹೋಗವ, ಯಾರು ತಪ್ಪು ಮಾಡ್ದಾನೆ ಇದ್ದಾರೋ ಅಂತ ನಾನು ಅಷ್ಟು ಹೇಳಿದ್ರು ನನ್ನ ಮಾತ ತಿಕ್ಸಿಟ್ಕೊಬಿಟ್ಟು ಇವತ್ತು ಹಿಂಗೆ ಮಾಡ್ಕೊಂಡು ಕೂತ್ಕೊಂಡ್ಲಲ್ಲ, ಚಂದ್ವಾ? ಇರಲಿ ಬಾ, ಇವತ್ತಿಗೆ ನಾ ನಮ್ಮ ಬಾವನ ಜೊತೆಗೆ ನಮ್ಮ ನಮ್ಮ ಸಂಬಂಧನ ಹಾಳು ಬಿದ್ದು ಹೋಯ್ತು ಅನ್ಕೋ.
ನಾನು ಏನಣ್ಣ ಮಾಡನೆ? ಅವನ ನಂಗಾರ ಹೊಟ್ಟೆ ಉರ್ಸ್ನಿಲ್ವ ನನಗೆ ಹೇಳ್ತಾ ಇದೆಯಲ್ಲ ನೀನು. ಅವನು ಚೆನ್ನಾಗಿದ್ರೆ ನಾನೇ ಬೇರೆ ಬಂದಿರ್ತದೆ ಇಲ್ಲಿ. ಅವನು ಎಷ್ಟು ಹೊಟ್ಟೆ ಉರ್ಸ್ತಾ?
ಅವ್ನ ಕತೆ ಯಾರು ಹೊಟ್ಟೆ ಉರ್ಸಿದಾರ? ಈಗ ನಿಮ್ಮ ಹೊತ್ತಿಗೆ ಎಷ್ಟು ಸತಿ ಹೊಡೆದು ಬಡ್ದು ಕಳ್ಸಿದಾನು. ಅದಕ್ಕೆ ಅವಳು ಹೋಗಿ ಸೇರ್ಕೊಬಿಟ್ಟಿದ್ರೆ ನಾನು ಕಾಡೆಣ್ಣನೇ ಆಗ್ಬೇಕಾಗಿದ್ದು. ಓ ಮಾತಾಡ್ತಿ ಮಾತಾ, ನಿನ್ನ ಏನೋ ಅನ್ಕೊಂಡಿದ್ದೆ ನಾನು. ನಾನು ಮಾತಿಗೆ ಮರುವಾದಿಲ್ದಂಗೆ ಆಡ್ಕೊಂಡು ಇವತ್ತು ಸರಿಯಾಗಿ ಮಾಡ್ಕೊಂಡ. ಇವನ್ ಮಾತು ಏನು ಕೇಳಬೇಕು? ಇವನ್ ಯಾವ ಲೆಕ್ಕ ಅನ್ಕೊಬಿಟ್ಟೇನೋ? ಯಾಕೆ ಹೇಳೋರು ಅಂತ ಕೇಳಬೇಕು. ಅವನ್ ಮಾತು ಕಟ್ಕೊಂಡು ಕಟ್ಕೊಂಡು ಇವತ್ತು ಜೀವನವೇ ಯಾಕೆ ಕೊಡ್ಸ್ಕೊಂಡು ಕೂತಿದ್ದಿ?
ಸುಮ್ಮನೆ ಇರಿ ಮರ ಈಗ ನೀನು ಏನು ಕುಡ್ಗಿಡ್ಕ ಬಂದಿದ್ದಿ ಹೆಂಗ್ ನೀನು?
ಹ್ಞೂ, ಕುಡ್ದಿನ ಕತೆ. ಎದ್ ನಡಿ ನೀನು, ಎದ್ ನಡಿ, ಎದ್ ನಡಿ. ಏನಾರು ಮಾಡ್ಕೊಂಡು ಹಾಳು ಬಿದ್ದೋಲಿ ಬಡ್ಡೆ ತಾವು. ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ. ಮೊದಲು ನಮ್ಮ ಅವ್ವನ್ ಗುಗಿಬೇಕು, ಯಾಕೆ ಮಕ್ಕೆ ಅವಳು ಗುಗಿದ್ರೆ ಎಲ್ಲ ಸರಿ ಆಯ್ತದೆ. ಓಹೋ, ಏನು ಯಜಮಾನ್ಕೆ ಕೊಟ್ಟಾರ ಅವಳಿಗೆ? ಮಾಡಬಾರ್ದೆಲ್ಲನೂ ಮಾಡ್ತಾಳೆ, ಮಾಡಬಾರ್ದೆಲ್ಲನೂ. ಓ, ಏನು ನಾವು ಮಾಡಿದೆಲ್ಲ ಸರಿ ಅನ್ಕೊಬಿಟ್ಟಿದ್ದೀರೇನೋ. ಬಾರಿ ಎದ್ದಿ, ನಿನಗಲ್ವ ಹೇಳ್ತಿರೋದು, ಬಂದೇ ಬರೀಕು ಹೇಳಿಗ. ಬಾ ಬಸ್ ಬಾ, ಹೋಯ್ತೀನಿ ನಾನು.
ಅಯ್ಯ ಸುಮ್ನಿರ್ ಮರೆಯ, ಬರ್ಲಿ, ಒಬ್ಳೇ ಇರಲ್ಲ, ಸುಮ್ಕಿರಿ ಬರ್ಲಿ, ಹೋಗಾಯ್ತದೆ.
ಇದ್ಬಿಟ್ಟು ನೀನು ಬಸ್ಸಲ್ಲಿ ಬಾ ನೀನು, ಹೋಯ್ತೀನಿ ನಾನು ಕತೆ. ಇಲ್ಲಿ ಏನು ಕೆಲಸ? ಪಾಪ ಪಾಯಿ ಕಾಲೇ ಹಿಡ್ಕೊಬಿಟ್ಟ ಬಾಬಾ, ಇದು ಒಂದ್ಸತಿ ಒಂದು ಮಾಡಿ ಒಂದು ಮಾಡಿ ಅಂತ. ಈ ಊಳಿಂದ ಇವತ್ತು ಊರಲ್ಲಿ ಹೆಂಗೆ ಉಗಿತಾ ಇದ್ದಾರು. ಬುದ್ಧಿ ಇದ್ದಿತ್ತಿಲ್ವಪ್ಪ? ಏನು ನೀನು ಏನು ತಪ್ಪನೇ ಮಾಡಿತ್ತಿಲ್ವಾ? ಹಂಗಾರೆ ಏನು ನೀನು ಸಾಚಾಗಿದ್ದ ಅಂತ ಕೇಳ್ತಾವ್ರಲ್ಲ, ನಾನು ಏನು ಹೇಳ ನಾನು? ಎದ್ಬಲೆ ಎದ್ಬಲೆ, ನೋಡಿ ಸಾಕಾಗದೆ ಕತೆ ಎಲ್ಲಾರ್ನೂ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.